ಆದ್ರೆ ನಮ್ಮ ರಾಜ್ಯ ದಿವಾಳಿ ಆಗ್ಬಿಡ್ತದಲ್ಲ ಅಂತ ಕೆಲವ್ರು ಹೇಳ್ತಾರೆ. ಖಂಡಿತ ರಾಜ್ಯ ದಿವಾಳಿ ಆಗೋದಿಲ್ಲ, ಆಗಿಲ್ಲ. ಈಗ ನೋಡಿ, ಎರಡೂವರೆ ವರ್ಷ ಆಗಿದೆ ಗ್ಯಾರಂಟಿ ಯೋಜನೆಗಳು ಬಂದು. ಸರ್ಕಾರಿ ನೌಕರರಿಗೆ ನಾವೇನಾದ್ರು ವೇತನ ಕೊಡ್ದಾನೆ ಬಾಕಿ ಉಳಿಸ್ಕೊಂಡಿದೀವ? ಖಂಡಿತ ಇಲ್ಲ. ಬದಲಿಗೆ ಸಿ ಎಂ ಸಿದ್ದರಾಮಯ್ಯನವರು ಏಳನೇ ವೇತನ ಆಯೋಗ ಜಾರಿ ಮಾಡಿದ್ದಾರೆ. ಸುಮಾರು ಇಪ್ಪತ್ತು ಪರ್ಸೆಂಟ್ ಸಂಬಳವನ್ನ ಹೆಚ್ಚು ಮಾಡಿದ್ದಾರೆ ಎಲ್ಲ ಸರ್ಕಾರಿ ನೌಕರರಿಗೆ. ಆಶಾ ಕಾರ್ಯಕರ್ತರಿಗೆ ವೇತನ ಹೆಚ್ಚು ಮಾಡಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರಿಗೆ ವೇತನ ಹೆಚ್ಚು ಮಾಡಿದ್ದಾರೆ, ಬಿಸಿಯೂಟ ನೌಕರರಿಗೆ ವೇತನ ಹೆಚ್ಚು ಮಾಡಿದ್ದಾರೆ. ಇನ್ನೂ ಜಾಸ್ತಿ ಮಾಡಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ. ಹೌದು, ಕೊಡಬೇಕು. ಪೌರ ಕಾರ್ಮಿಕರನ್ನ ಕಾಯಂ ಮಾಡಲಾಗಿದೆ. ಎಲ್ಲ ಧರ್ಮದ ಅರ್ಚಕರಿಗೆ ವೇತನವನ್ನ ಹೆಚ್ಚಳ ಮಾಡಲಾಗಿದೆ. ಇದೆಲ್ಲ ಹೆಂಗ್ ಸಾಧ್ಯ? ಒಂದು ರಾಜ್ಯ ದಿವಾಳಿ ಆಗಿದ್ರೆ ಇಷ್ಟೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಖಂಡಿತ ನಮ್ಮ ರಾಜ್ಯ ದಿವಾಳಿ ಆಗಿಲ್ಲ, ಬದಲಿಗೆ ಅಭಿವೃದ್ಧಿಯಾಗಿದೆ. ಮಹಿಳೆಯರಿಗೆ ಇಡೀ ರಾಜ್ಯಾದ್ಯಂತ ಉಚಿತ ಬಸ್ ಸೇವೆ ಇದ್ರೂ ಕೂಡ ಬಿ ಎಂ ಟಿ ಸಿ ಮತ್ತು K S R T C ಲಾಭದಲ್ಲಿದೆ. ಇದನ್ನು ಗಮನಿಸ್ಬೇಕು ನೀವು. ಅಷ್ಟೇ ಅಲ್ಲ, ಸರ್ಕಾರ ಹೊಸದಾಗಿ ಐದು ಸಾವಿರದ ಎಂಟುನೂರು ಬಸ್ಗಳನ್ನ ಖರೀದಿಸಿದೆ. ಅಶ್ವಮೇಧ, ಪಲ್ಲಕ್ಕಿ, ಎಲೆಕ್ಟ್ರಿಕ್ ಬಸ್ ತರ ಹೊಸ ಹೊಸ ಬಸ್ಗಳು ಬರ್ತಾ ಇವೆ. ಹಾಗಾಗಿ ನನ್ನ ಪ್ರೀತಿಯ ಕರ್ನಾಟಕದ ಜನರೇ, ಗ್ಯಾರಂಟಿ ಯೋಜನೆಗಳು ರಾಜ್ಯವನ್ನು ದಿವಾಳಿ ಮಾಡಿಲ್ಲ. ಅವು ಲಕ್ಷಾಂತರ ಮನೆಗಳಲ್ಲಿ ದೀಪ ಬೆಳಗಿಸಿವೆ, ಅವು ಲಕ್ಷಾಂತರ ಜನರ ಕಣ್ಣೀರು ಒರೆಸಿವೆ, ಅವು ಲಕ್ಷಾಂತರ ಜನರ ಕನಸುಗಳಿಗೆ ರೆಕ್ಕೆಯನ್ನು ಕೊಟ್ಟಿವೆ.